ಎಲ್ಲರಿಗೂ ನಮಸ್ಕಾರ. ಕಾರ್ತಿಕ ಮಾಸ ಬಂತಂದರೆ ಸಾಕು, ತುಂಬ ವಿಧವಾಗಿ ವಿಧಾನವಾಗಿ ದೀಪಾರಾಧನೆ ಮಾಡ್ತೀವಿ. ಅದರಲ್ಲಿ ಮುಖ್ಯವಾಗಿ ತುಂಬ ಶ್ರೇಷ್ಠವಾಗಿ ಮಾಡುವಂತಹ 365 ಬತ್ತಿಯ ದೀಪಾರಾಧನೆ. ಅದು ಮಾಡೋಕ್ಕೂ ಸಹ ಒಂದು ಸಮಯ ಗಳಿಗೆ ಮತ್ತು ಯಾವ ದಿನ ಮಾಡಬೇಕು, ಹಾಗೆ ಈ ದೀಪಾರಾಧನೆ ಮಾಡೋದ್ರಿಂದ ಸಿಗುವಂತಹ ಫಲ ಏನು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ನಾವು ದೀಪಾರಾಧನೆ ಮಾಡುವಾಗ ಮೊದಲಿಗೆ ನಮ್ಮ ಒಂದು ಮನೆಯ ಮುಂದೆ ತುಳಸಿ ಕಟ್ಟೆಯ ಮುಂದೆ ಮಾಡಬೇಕು ಅಥವಾ ದೇವಸ್ಥಾನದ ಮುಂದೆ ಈ ಒಂದು ದೀಪಾರಾಧನೆ ಮಾಡಬೇಕು. ಮೊದಲಿಗೆ ನಾವು ಆ ದೀಪಾರಾಧನೆ ಮಾಡ್ತೀವಲ್ವ, ಆ ಒಂದು ಸ್ಥಳವನ್ನು ಸ್ವಚ್ಛ ಮಾಡ್ಕೊಂಡ್ಬಿಟ್ಟು ರಂಗೋಲಿನ ಹಾಕ್ಕೋಬೇಕು. ರಂಗೋಲಿಗೆ ಬಳಸುವಂತಹ ಒಂದು ರಂಗೋಲಿಯನ್ನು ನಾವು ಮನೆಯಲ್ಲೇ ತಯಾರು ಮಾಡ್ಬೋದು. ಹೇಗೆಂದರೆ ಅಕ್ಕಿ ಹಿಟ್ಟನ್ನು ತರಿ ತರಿಯಾಗಿ ಹಾಕಿಸ್ಬಿಟ್ರೆ ಮಿಷನ್ಗೆ ಅದನ್ನು ನಾವು ದೇವ್ರ ಮುಂದೆ ಹಾಕೋಕ್ಕೆ ನಾವು ಅದನ್ನು ಬಳಸ್ಬೋದು. ಈ ಒಂದು ರಂಗೋಲಿನ ಹಾಕಿಬಿಟ್ಟು ಅದ್ರ ಮೇಲೆ ಕುಂಕುಮ, ಅರಿಶಿನ ಮತ್ತು ಹೂಗಳನ್ನ ಹಾಕಬೇಕು. ನಂತರ ಅಡಿಕೆ ತಟ್ಟೆ ಅಥವಾ ಹೊಸದಾಗಿ ತಟ್ಟೆನ ಇಲ್ಲಿ ಬಳಸ್ಬೋದು. ಹಾಗೆ ನಾವು ಮನೆಯಲ್ಲಿ ಬಳಸುವಾಗ ಬೆಳ್ಳಿ ತಟ್ಟೆ, ಹೊಸ ತಟ್ಟೆನ ಬಳಸ್ಬೋದು. ದೇವಸ್ಥಾನದಲ್ಲಾದರೆ ನಾವು ಅಡಿಕೆ ತಟ್ಟೆನೇ ಬಳಸಬೇಕು. ಈ ಒಂದು ಅಡಿಕೆ ತಟ್ಟೆಗೆ ನಾವು 5 ಇಡಿ ಅಥವಾ 9 ಇಡಿ ಅಕ್ಕಿನ ಹಾಕಬೇಕು. ಅಕ್ಕಿನ ಹಾಕಿಬಿಟ್ಟು ತಟ್ಟೆ ತುಂಬ ಅಕ್ಕಿನ ಹರಡಬೇಕು. ನೋಡಿ, ತಟ್ಟೆ ಮೇಲೆ ಅರಶಿನದಿಂದ ಓಂ ಅಂತ ನಾವು ಚಿತ್ರನ ಬಿಡಿಸ್ಬಿಟ್ಟು ಅದಕ್ಕೆ ಕುಂಕುಮ ಅರಶಿನನ ಹಚ್ಚಬೇಕು. ಹಾಗೆ ಬಿಲ್ಪತ್ರೆನ ನಾನು ಇಡ್ತಾ ಇದ್ದೀನಿ. ಬಿಲ್ಪತ್ರೆ ಇಲ್ಲಾಂದರೆ ಯಾವುದೇ ರೀತಿಯಾದಂತಹ ಹೂವನ್ನು ಸಹ ಬಳಸ್ಬೋದು. ಇಲ್ಲಿ ಒಂದು ದೀಪನ ತೆಗೆದುಕೊಂಡಿದ್ದೀನಿ. ಈ ದೀಪವನ್ನು ನಾವು ಹೊಸದಾಗಿ ತಂದಾಗ ಎಣ್ಣೆ ಎಲ್ಲ ಸೋರಬಾರ್ದು, ತುಂಬ ದಿನ ಚೆನ್ನಾಗಿರಬೇಕು ಅಂತಂದರೆ ಇದನ್ನು ಒಂದು ಅರ್ಧ ಗಂಟೆ ನಾವು ನೀರಲ್ಲಿ ನೆನೆಸ್ಬಿಟ್ಟು ಆಮೇಲೆ ಅದನ್ನು ತೊಳೆದ್ಬಿಟ್ಟು ನಾವು ಪೂಜೆಗೆ ಬಳಸ್ಬೋದು. ಈ ಒಂದು ದೀಪಕ್ಕೆ ನಾನು ಅರಿಶಿನ ಕುಂಕುಮನ ಹಚ್ತಾ ಇದ್ದೀನಿ. ಹಾಗೆ ಈ ಒಂದು ದೀಪಕ್ಕೆ ನಾನು ಕೊಬ್ಬರಿ ಎಣ್ಣೆ ಅಥವಾ ಎಳ್ಳೆಣ್ಣೆನ ಬಳಸ್ಬೋದು. ಹಾಗೆ ಇದಕ್ಕೆ ನಾನು ಈ ಒಂದು ದೀಪಾರಾಧನೆ ಮಾಡೋಕ್ಕೆ ಈ ಒಂದು ಬತ್ತಿನ ನಾನು ಗ್ರಂಥಿ ಅಂಗಡಿಯಲ್ಲಿ ತೊಗೊಂಡಿದ್ದೀನಿ. ಮನೆಯಲ್ಲೂ ಸಹ ಮಾಡ್ಬೋದು. ಇದು 365 ಎಳೆ ಇರುತ್ತೆ ಈ ಒಂದು ಬತ್ತಿ. ಈ ಬತ್ತಿಗೆ ಎಣ್ಣೆನ ಹಾಕಿಬಿಟ್ಟು ಹಾಗೆಯೇ 2 ಬೆಲ್ಲದ ಅಚ್ಚನ್ನು ಇಡ್ತಾ ಇದ್ದೀನಿ. ಬೆಲ್ಲದ ಅಚ್ಚು ಬೇಕಂದರೆ ಇಡ್ಬೋದು, ಇಲ್ಲಾಂದರೆ ನಾವು ಬರೀ ದೀಪಾರಾಧನೆ ಸಹ ಮಾಡ್ಬೋದು. ಬೆಲ್ಲದ ಅಚ್ಚಿಗೂ ಸಹ ನಾನು ಕುಂಕುಮ ಅರಿಶಿನ ಹಚ್ಬಿಟ್ಟು ಅದಕ್ಕೆ ಎಣ್ಣೆನ ಹಾಕಿಬಿಟ್ಟು ಅಲ್ಲಿ ಸಹ ಬತ್ತಿನ ಇಟ್ಬಿಟ್ಟು ಅಲ್ಲಿ ಅದರಲ್ಲೂ ಸಹ ದೀಪಾರಾಧನೆ ಸಹ ಮಾಡ್ತೀನಿ.
ಈ ಒಂದು ಕಾರ್ತಿಕ ಮಾಸ ಪೌರ್ಣಿಮೆ ದಿನ ಸಂಜೆ ಟೈಮಲ್ಲಿ ಈ ಒಂದು ದೀಪ ತುಂಬಾ ಒಳ್ಳೆಯದು. ಏನಕ್ಕೆ ಅಂದರೆ ವರ್ಷವಿಡೀ ಮಾಡಿದಂತಹ ಒಂದು ಪೂಜಾ ಫಲ ಅಥವಾ ಪಾಪ ಪರಿಹಾರ, ಸಮೃದ್ಧಿ ಮತ್ತು ಸಂತೋಷ ಸಿಗುತ್ತೆ ಈ ಒಂದು ದೀಪಾರಾಧನೆ ಮಾಡೋದ್ರಿಂದ. ಹಾಗೆ ದೀಪಾರಾಧನೆ ಮಾಡುವಾಗ ನಾವು ಓಂ ನಮಃ ಶಿವಾಯ ಅಂತ 108 ಬಾರಿ ಪಠನೆ ಮಾಡ್ತಾ ನಾವು ದೀಪಾರಾಧನೆಯನ್ನು ಮಾಡಬೇಕು. ಫ್ರೆಂಡ್ಸ್, ಹುಣ್ಣಿಮೆ ದಿನ ನಮಗೆ ಮಾಡೋಕ್ಕಾಗಲಿಲ್ಲ, ಏನಾದರೂ ಕಾರಣಾಂತರಗಳಿಂದ ಅವತ್ತು ಮಾಡಲಿಕ್ಕಾಗಲಿಲ್ಲ ಅಂದರೆ ಸೋಮವಾರ ದಿನ ನಾವು ಈ ಒಂದು ದೀಪಾರಾಧನೆಯನ್ನು ಮಾಡ್ಬೋದು. ಕಾರ್ತಿಕ ಮಾಸದಲ್ಲಿ ಸೋಮವಾರ ಮತ್ತು ಶುಕ್ರವಾರ ಮತ್ತು ಹುಣ್ಣಿಮೆ ದಿನ ಮಾಡಿದರೆ ತುಂಬಾ ಒಳ್ಳೆಯದು. ಹಾಗೆ ಈ ಒಂದು ದೀಪಾರಾಧನೆ ಮಾಡಿದಾಗ ಮನೆಯಲ್ಲಿ ಮಾಡಿದರೆ ಈ ಒಂದು ದೀಪಾರಾಧನೆ ಅದನ್ನು ವಿಸರ್ಜನೆ ಹೇಗೆ ಮಾಡಬೇಕು ಅಂತಂದರೆ, ಅಕ್ಕಿ ಮತ್ತು ನಾವು ಇಲ್ಲಿ ಬಳಸಿದಂತಹ ಬೆಲ್ಲವನ್ನು ನಾವು ಹಸುಗೆ ಕೊಡ್ಬೋದು. ಹಾಗೆ ಬಾಳೆಹಣ್ಣು ಮತ್ತು ಎಲೆಯನ್ನು ನಾವು ಬಳಸ್ಬೋದು. ಇನ್ನು ದೀಪವನ್ನು ನಾವು ತೊಳೆದ್ಬಿಟ್ಟು ಮತ್ತೆ ಮರುಬಳಕೆಯನ್ನು ಮಾಡಬಹುದು. ಹಾಗೆ ದೇವಸ್ಥಾನದಲ್ಲಿ ಮಾಡಬೇಕಾದ್ರೆ ಇದು ಅಡಿಕೆ ತಟ್ಟೆಯಲ್ಲೇ ಮಾಡಿ ಅಲ್ಲೇ ದೇವಸ್ಥಾನದಲ್ಲಿ ನಾವು ಅದನ್ನು ಬಿಟ್ಟು ಬರಬೇಕಾಗತ್ತೆ. ಈ ರೀತಿಯಾಗಿರುತ್ತೆ. ಈ ರೀತಿಯಾದಂತಹ ಒಂದು ಆಚರಣೆ ಮಾಡೋದ್ರಿಂದ ನಮ್ಮ ಒಂದು ಪಾಪ ಪರಿಹಾರ ಆಗುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಕಂಪ್ಲೀಟಾಗಿ ನಮ್ಮ ವಿಡಿಯೋ.